ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗೇ ಇದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಓಕೆ, ಈಗ ನಾನು ಒಂದು ದೆವ್ವದ ಕತೆ ಹೇಳ್ತಾ ಇದ್ದೀನಿ. ಇವನಿಗೆ ದೆವ್ವದ ಕತೆಗಳು ಅಂದರೆ ತುಂಬ ಇಷ್ಟ.
ಹೌದು ಸ್ನೇಹಿತರೆ.
ಹಾಗಾಗಿ ಇವತ್ತು ಒಂದು ದೆವ್ವದ ಕತೆ.
ಓ ಬಂದ್ರ ಅವ್ರ ವ್ಯೂಸ್ ನೋಡಿ.
ಓ ಬಂದ್ರ ಸಮೀರ್ MK ಅಂತ ಅವರ ಚಾನಲ್ನ ಹಿಂಗೆ ಸ್ಕ್ರೋಲ್ ಮಾಡ್ತಾ ಒಂದಿನ ನೋಡಿದ್ದೆ. ಆ ಥರ ನೋಡುವಾಗ ಇವನು ನೋಡ್ಬಿಟ್ಟ. ಒಂದು ಕತೆ ಹೇಳಿದ್ರು, ಅದನ್ನು ನಾನು ಕೇಳಿದೆ. ಆವಾಗ ಇವನು ಕೇಳ್ಬಿಟ್ಟ. ಅವತ್ತಿಂದ ಇವನಿಗೆ ದೆವ್ವದ ಕತೆ ಅಂದರೆ ತುಂಬ ಇಷ್ಟ. ಆದರೆ ರಾತ್ರಿ ಹೊತ್ತು ದೆವ್ವದ ಕತೆ ನೋಡಾದ್ಮೇಲೆ ಬೆಳಿಗ್ಗೆ ಚಾಪೆ ಒದ್ದೆ ಆಗೋಯ್ತದೆ.
ಅಪ್ಪ ನಿಜ ಲೈವ್ ನಡೀತೈತಾ?
ಲೈವ್ ನಡೀತೈತೆ ಅಲ್ಲಿ ನೋಡಲ್ಲಿ ಲೈವ್. ಓಕೆ, ಈಗ ಮ್ಯಾಟ್ರಿಗೆ ಬರೋಣ. ದೆವ್ವ ಇದೆಯಾ ಇಲ್ವಾ?
ಅಪ್ಪ ಮೇಡಮ್ ನೋಡಿ.
ಮೇಡಮ್ ನೋಡ್ತಾರೆ. ಮೇಡಮ್ ನೋಡಿ, ನಿಮ್ಮ ಸ್ಟೂಡೆಂಟು ದೆವ್ವದ ಕತೆದು ಲೈವ್ ವಿಡಿಯೋ ಮಾಡಿ ಅಂತ ಹೇಳ್ತಾವನೆ. ಸಾಟರ್ಡೆ ತಾನೆ ಬಿಡ, ಓದ್ಕೊಂಡು ಆಯ್ತಲ್ಲ ನಿಂದು, ಓದ್ಕೊಂಡು ಬರ್ಕೊಂಡು ಆಯ್ತಲ್ಲ ಬಿಡು. ಸ್ನೇಹಿತರೆ, ದೆವ್ವ ಇದೆಯಾ ಇಲ್ವಾ? ಭೂತ ಇದೆಯಾ ಇಲ್ವಾ?
ಏ ಸರಿಯಾಗಿ ಕೇಳು.
ಪ್ರೇತ ಇದೆಯಾ ಇಲ್ವಾ? ಅದೆಲ್ಲ ಯಾರೂ ನಿಮಗೆ ಪ್ರೂವ್ ಮಾಡೋಕ್ಕಾಗಲ್ಲ. ಗಾಳಿ ಇದೆಯಾ?
ಹೌದು.
ಇದೆ. ನೋಡೋಕ್ಕಾಗತ್ತಾ? ಆಗಲ್ಲ. ಇದೆಯಲ್ಲ, ಇದೆ. ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಇದ್ದಾಗ ನೆಗೆಟಿವ್ ಎನರ್ಜಿ ಕೂಡ ಇರುತ್ತೆ. ಸೊ ಅದನ್ನು ಪ್ರೂವ್ ಮಾಡಿ ತೋರಿಸಿ ಅಂತ ತುಂಬ ಜನ ಹೇಳ್ತಾರೆ. ನಾನೇನಿಲ್ಲಿ ಪ್ರೂವ್ ಮಾಡಿ ತೋರ್ಸೋಕ್ಕೆ ಬಂದಿಲ್ಲ. ಆದರೆ ನನ್ನ ಜೀವನದಲ್ಲಿ ನಾನು ನೋಡಿದಂತಹ, ಹೌದು, ನನಗೂ ಈ ಅನುಭವ ಆಗಿದೆ. ಬಹಳಷ್ಟು ಜನರಿಗೆ ಈ ಅನುಭವ ಆಗಿರುತ್ತೆ. ತುಂಬ ಜನ ಹೇಳ್ಕೊಂಡಿರಲ್ಲ, ಯಾಕಂದರೆ ಅವರೆಲ್ಲ ಯೂಟ್ಯೂಬ್ ಮಾಡಿರಲ್ಲ. ಏನೋ ಇದು ಹಿಂಗೆ ಗೊತ್ತೈತೆ.
ಸ್ನೇಹಿತರೆ, ಎಲ್ಲರೂ ಅದ್ಯಾವುದೋ ಬೋಲ್ಡು ಅದ್ರ ಅಪ್ಪ ಅದ್ಯಾವುದೋ ಬೋಲ್ಡ್ ಸಿಗುತ್ತಲ್ಲ, ಹ್ಞೂ, ಅದನ್ನು ಆಡಿ ಬೇರೆಯವರೆಲ್ಲ ದೇವರು.
ಏನ? ಹ್ಞೂ, ಊಜಾ ಬೋರ್ಡ್. ಹ್ಞೂ. ಏ ಅವೆಲ್ಲ ಊಜಾ ಬೋರ್ಡ್ ಗೀಜಾ ಬೋರ್ಡ್ ಅವೆಲ್ಲ ಸುಳ್ಳು ಕಣಲೆ. ಊಜಾ ಬೋರ್ಡ್ ಅಲ್ಲ.
ಅದು ಆಫ್ರಿಕಾದಲ್ಲೇನೋ.
ಇರು. ಹಾಂ, ಏ ಇವ್ನು ಹೋಗಿ ಆಫ್ರಿಕಾದಲ್ಲಿ ನೋಡ್ಬಿಟ್ಟವನೆ.
ಇಲ್ಲ, ಅದು ಅಲ್ಲಿಂದಾನೇ ಸ್ಟಾರ್ಟ್ ಆಗಿರೋದು.
ಹಾಂ, ಹೆಂಗೆ ನಿಂಗೆ ಹೆಂಗೆ ಗೊತ್ತು?
ಏ ಏನು ಅದೇನೋ ದೆವ್ವ ಮಾಡ್ತಾನಲ್ಲ ಅವನ್ಯಾರು?
ನೀನು ಇನ್ನೂ ಚಿಕ್ಕವನು, ಆಯಿತಾ? ಯಾವುದೋ ವಿಡಿಯೋ ನೋಡ್ಬಿಟ್ಟು ಆ ಥರ ಎಲ್ಲ ಅನ್ಕೋಬಾರ್ದು, ಆಯಿತಾ? ಗೊತ್ತಾಯ್ತಾ? ಸೊ ಇದೆಯೋ ಇಲ್ವೋ
ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ. ಬಟ್ ಕೆಲವು ಘಟನೆಗಳು ಎಲ್ಲರ ಜೀವನದಲ್ಲೂ ನಡೆದಿರಬಹುದು, ಕೆಲವು ನಡೆಯದೇ ಇರಬಹುದು. ಬಟ್ ನಮ್ಮ ಜೀವನದಲ್ಲೂ, ಅಂದರೆ ನನ್ನ ಲೈಫಲ್ಲಿ ಒಂದ್ಸಲ, ಅದು ನಾನು ದೆವ್ವ ಅಂತಲೂ ಹೇಳೋದಿಲ್ಲ, ಪ್ರೇತ ಅಂತಲೂ ಹೇಳೋದಿಲ್ಲ. ನಾನು ನಮ್ಮ ಅಕ್ಕ ಭಾವ, ಅಂದರೆ ನಮ್ಮ ಸೋದರ ಮಾವನ ಮನೇಲೆ ಓದಿದ್ದು. 10th standard ಇರಬೇಕು, ಹೌದು, 10th ಸ್ಟ್ಯಾಂಡರ್ಡಲ್ಲಿ ನಾನು ಓದ್ತಾ ಇರೋವಾಗ ಈ ಎಕ್ಸಾಮ್ಗೆ ಪ್ರಿಪೇರ್ ಆಗೋವಾಗ ಮಹಡಿ ಮೇಲೆ ಹೋಗಿ ಓದ್ಕೊಳ್ಳುವಂಥ ಅಭ್ಯಾಸ. ಒಂದಷ್ಟು ಜನ ಹುಡುಗರನ್ನ, ನನ್ನ ಫ್ರೆಂಡ್ಸ್ನ, ಸುನೀಲ, ಫಿಲೋಮಿನ್ ರಾಜ್, ಮಿಸ್ಟರ್ ಪಲ್ಲೈ ಅಂತ ಅವನ ಹೆಸರು, ಅಡ್ಡ ಹೆಸರುಗಳು, ಇವರೆಲ್ಲ ನಾವೆಲ್ಲ. ಆಮೇಲೆ ರಘು, ಡುಮ್ಮ ರಘು ಅಂತ, ಏ ಸಾರಿ ಕಣ, ಈಗ ಸ್ಲಿಮ್ ಆಗಿ ಸಖತ್ತಾಗಿ ಹೀರೋ ಥರ ಆಗಿದ್ದಾನೆ, ಮದುವೆನೂ ಆಗಿದೆ. ಸೊ ನಾವೆಲ್ಲ ಎಷ್ಟು ಜನ ಎಲ್ಲ ಸೇರಿಕೊಂಡು ಮೇಲ್ಗಡೆ ಸ್ಟಡೀಸ್ ಮಾಡ್ತಾಯಿದ್ವಿ. ಸ್ಟಡೀಸ್ ಅಂತಂದರೆ ಎಲ್ಲ ಗ್ರೂಪ್ ಸ್ಟಡೀಸ್, ಕಂಬೈನ್ ಸ್ಟಡೀಸ್. ಅದೇ ಅದರಲ್ಲಿ ನಾನೇ ಸ್ವಲ್ಪ ಚೆನ್ನಾಗಿ ಓದ್ತಾ ಇದ್ದಿದ್ದು. ಏ ಬೆಂತಟ್ಟು, ನಾನೇ ಓದ್ತಾ ಇದ್ದಿದ್ದು. ಸೊ ನಾನು ಅವರಿಗೆಲ್ಲ ಹೇಳ್ಕೊಡ್ತಾ ಇದ್ದೆ. ಸೊ ಹೀಗೆ ನಡೀತಾ ಇತ್ತು ವಾರಗಟ್ಟಲೆ, ಹೀಗೆ ನಡೀತಾ ಇತ್ತು. ಇನ್ನೇನು ಮೇನ್ ಎಕ್ಸಾಮು ಹತ್ತಿರ ಇರುವಾಗ, ಇನ್ನೇನು ಸ್ವಲ್ಪ ಬೇಸಿಗೆ ಅಲ್ವಾ, ಮಾರ್ಚಿಂದ ಏಪ್ರಿಲ್ ಅಂತೀನಿ, ಫೆಬ್ರವರಿಯಿಂದ ಒಂದು ಸ್ವಲ್ಪ ಮಳೆ ಗಿಳೆ ಎಲ್ಲ ಕಡಿಮೆ ಆಗಿರುತ್ತೆ. ಎಲ್ಲ ಮೇಲ್ಗಡೆನೇ ಮಲ್ಕೊಳ್ಳೋದು, ಚಾಪೆ ದಿಂಬು ಎಲ್ಲ ಹಾಕ್ಕೊಂಡು ಅಲ್ಲಿ ಮೇಲ್ಗಡೆ ಮಲ್ಕೊಳ್ಳೋದು. ಇವರೆಲ್ಲ ಒಂದಷ್ಟೊತ್ತು ಓದ್ಬಿಟ್ಟು ಒಂದು 11, 11:30 ನೈಟು 12 ಗಂಟೆಗೆ ಓದ್ಬಿಟ್ಟು ಇವರೆಲ್ಲ ಹೊರಟೋಗ್ಬಿಡ್ತಾಯಿದ್ರು. ಬಟ್ ನಾನು ಒಬ್ಬನೇ ಅಲ್ಲಿ ಮಲ್ಕೋತಾ ಇದ್ದೆ, ಒಬ್ಬನೇ. ಈ ಓದ್ಕೊಳ್ಳೋಕ್ಕೆ ಗೀತ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಸೋದರ ಮಾವ ಮನೆ ಕಟ್ಸೋವಾಗ್ಲೇ ಮೇಲ್ಗಡೆ ಒಂದು ಲೈಟ್ ಪಾಯಿಂಟ್ ಹಾಕ್ಬಿಟ್ಟು ಅಲ್ಲಿ ಸ್ಟ್ರೀಟ್ ಲೈಟ್ ಥರ ಒಂದು ಲೈಟು ಫಿಕ್ಸ್ ಮಾಡಿದರು. ಸೊ ಅದನ್ನು ಆನ್ ಮಾಡಿಕೊಂಡು ಅಲ್ಲಿ ಓದ್ಕೊಳ್ಬೇಕಾಯಿತು. ಹೀಗೆ ಒಂದಿನ ಓದ್ಕೊಳ್ತಾ ಇರುವಾಗ ಇವರೆಲ್ಲ ಹೊರಟರು. ಸೊ ಅವತ್ತು ನಾವೇನು ಮಾಡಿದ್ವಿ, ಯಾವಾಗಲೂ ಈ ಬಜ್ಜಿ ಬೋಂಡ ತೊಗೊಂಡು ಬರ್ತಾಯಿದ್ವಿ. ಬರ್ತಾಯಿದ್ರು ಹುಡುಗರು. ನಾನೇ ಹೇಳ್ತಾ ಇದ್ದೆ, ಏಯ್ ನಿಮಗೆ ಚೆನ್ನಾಗಿ ಹೇಳ್ಕೊಡ್ಬೇಕು ಅಂದರೆ ನನಗೆ ಸ್ವಲ್ಪ ತಿಂಡಿ ಏನಾದರೂ ತೊಗೊಂಬನ್ರು ಅಂತ ಹೇಳ್ತಾ ಇದ್ದೆ. ಅವರೆಲ್ಲ ಬಜ್ಜಿ ಬೋಂಡ ತೊಗೊಂಬರ್ತಾಯಿದ್ರು. ಅದರಲ್ಲೂ ರಘು ಇದ್ದಾನಲ್ಲ, ಅವನು ಅವ್ರ ಮನೆ ಹತ್ರ ಈ ಬಜ್ಜಿ ಬೋಂಡ ಜೊತೆಗೆ ಚಟ್ನಿ ಕೊಡ್ತಾಯಿದ್ರು, ಪುದೀನ ಚಟ್ನಿ. ಅದನ್ನು ಚೆನ್ನಾಗಿ ಹಾಕ್ಸ್ಕೊಂಡು ತೊಗೊಂಬರುವ. ನಾವು ಓದ್ಕೊಳ್ಳೋ ಹೆಸರಲ್ಲಿ ಮೇಲ್ಗಡೆ ಕೂತ್ಕೊಂಡು ಎಲ್ಲ ತಿಂಡಿ ತಿನ್ಕೊಂಡು ಹರಟೆ ಹೊಡ್ಕೊಂಡು ಓದೋದೊಂದು 5%, ಮಿಕ್ಕಿದ್ದೆಲ್ಲ ಮಾಡ್ತಾಯಿದ್ದೆಲ್ಲ ಅಂಥವೇ. ಆದರೆ ನಾನು ಒಂದು ಸಲ ಓದಿದ್ರೆ ತಲೇಲಿ ಹಂಗೆ ಪ್ರಿಂಟ್ ಆಗಿಬಿಡ್ತಾಯಿತ್ತು, ಆ ಥರ ಓದ್ಕೊಳ್ತಾ ಇದ್ದೆ. ಏನಪ್ಪ, ಆಮೇಲೆ ನಮ್ಮಪ್ಪ ನೀನೇ ನೆಟ್ಗೆ ಓದಿಲ್ಲ ನನಗೇನು ಹೇಳ್ತೀಯ ಅಂತ ಅನ್ಬಾರ್ದು. ಆಮೇಲೆ ಹಿಂಗೆ ಒಂದಿನ ಎಲ್ಲರೂ ತಿಂದ್ಬಿಟ್ಟು ಎಲ್ಲ ಹೋದ್ರು. ಅವತ್ತು ಏನು ಇನ್ಸಿಡೆಂಟ್ ನಡೀತಲ್ಲ, ಇನ್ಸಿಡೆಂಟು ಕತೆ ಇವಾಗ ಹೇಳ್ತೀನಿ ಅದನ್ನು. ಬಟ್ ಅದು ನಡೆದಿದ್ದ ದಿನ ನಾವು ಕಬಾಬ್ ತಿಂದ್ವಿ. ತಿನ್ನಬಾರ್ದಾಗಿತ್ತು, ಕಬಾಬ್ ತಿಂದ್ಬಿಟ್ವಿ. ಕಬಾಬ್ ತಂದಿದ್ದ, ಸರಿಯಾಗಿ ಒಂದು ಅರ್ಧ kg ತಂದಿದ್ದ. ಸೊ ಎಲ್ಲ ಕೂತ್ಕೊಂಡು ಒಂದು 10 ಗಂಟೆ ಮೇಲೆ ನಾವು ಓಪನ್ ಮಾಡಿ 10, 10:30 ಮೇಲೆ ಓಪನ್ ಮಾಡಿ ತಿಂತಾ ಇದ್ದಿದ್ದು. ಅವನು 8:30ಗೆ ತಂದ್ಬಿಟ್ಟಿದ್ದ. 8:30ಗೆ ತಂದ್ಬಿಟ್ಟಿದ್ದ. ನಾನು ಕೆಳಗಡೆ ಹೋಗಿ ಊಟ ಗೀಟ ಮಾಡಿಕೊಂಡು ಬುಕ್ಸು ಗಿಕ್ಸು ಎಲ್ಲ ಎತ್ಕೊಂಡು ಮೇಲೆ ಬರೋಷ್ಟರೊಳಗೆ ಅವರು ಬಂದರು. 8, 8:30ಗೆ ಬಂದರು ಅವರು. ನಾನು 9 ಗಂಟೆಗೆ ಬಂದೆ. ಎಲ್ಲ ಹರಟೆ ಹೊಡ್ಕೊಂಡು ಅದು ಇದು. ಆಗಾಗ ಇವರು ಓದ್ತಾ ಇದ್ದಾರಾ ಇಲ್ವಾ ಅಂತ ನಮ್ಮ ಮಾವ, ನಮ್ಮ ಸೋದರ ಮಾವ, ನಮ್ಮ ಅಕ್ಕ ಎಲ್ಲ ಬಂದು ಆ ಮೆಟ್ಲತ್ರ ಡೆಡ್ ಎಂಡಿಗೆ ಬಂದು ಹಿಂಗೆ ಒಂದೇ ಕಣ್ಣಲ್ಲಿ ನೋಡಿಕೊಂಡು ಹೊರಟೋಗ್ಬಿಡ್ತಾಯಿದ್ರು. ಇದೆಲ್ಲ ನನಗೆ ಗೊತ್ತಿತ್ತು, ಹಿಂಗೆಲ್ಲ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತು. ಒಂದು 10, 10:30ವರೆಗೂ ಒಂದು ಡ್ರಾಮಾ ಕ್ರಿಯೇಟ್ ಮಾಡಬೇಕು. ಎಲ್ಲರೂ ರೌಂಡಾಗಿ ಕೂರಿಸ್ಕೊಂಡು ನಾನು ಕ್ವಶನ್ಗಳು ಕೇಳೋ ಥರ, ಅವರ ಆನ್ಸರ್ಗಳು ಹೇಳೋ ಥರ, ಈ ಥರ ಎಲ್ಲ ನಾವು ಭಾರಿ ಟ್ಯಾಲೆಂಟೆಡು. ನಾವು ಭಾರಿ ಟ್ಯಾಲೆಂಟೆಡ್ ಅಂತ ಗೊತ್ತಿದ್ದೇ ಅವರು ಚೆಕ್ ಮಾಡೋಕ್ಕೆ ಅಂತ ಬರ್ತಾಯಿದ್ರು. ಬಲ್ ಕಳ್ಳನ ಮಗ ನಾನು ಅವಾಗ. <laughs> ಮಗನ ಮುಂದೆ ನನ್ನ ಮಾನ ಮರ್ಯಾದೆನ ನಾನೇ ತಕ್ಕೋತಾ ಇದ್ದೀನಿ. ಸೊ ಹಿಂಗಿರುವಾಗ ಇರೋ ಹೇಳ್ತೀನಿ.
ಏ ದೆವ್ವದ ಹೇಳು.
ಸೊ ಹಿಂಗಿರುವಾಗ ಒಂದು 10:30ವರೆಗೂ, ಆಮೇಲೆ ಅವ್ರು ಬರಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಯಾವ ಥರ ಕನ್ಫರ್ಮ್ ಆಗುತ್ತೆ ಅಂತಂದರೆ, ಅವ್ರು ಬಂದು 10:30ಗೆ ಗೇಟ್ ಹಾಕೋರು. ಆ ಗೇಟ್ ಹಾಕೋ ಸೌಂಡು ಗೊತ್ತಾಗ್ತಾ ಇತ್ತು. ಗೇಟ್ಗೆ ಚಿಲ್ಕ ಹಾಕ್ಬಿಟ್ಟು ಬೀಗ ಹಾಕೋರು. 2 ಗೇಟ್ ಇತ್ತು, ಮೆಟ್ಲತ್ರ ಒಂದು ಗೇಟು, ಮೇನ್ ಗೇಟ್ ಒಂದು. ಅದೆರಡು ಹಾಕ್ಕೊಂಬಿಟ್ಟು ಅವರು ಬೀಗ ಹಾಕ್ಕೊಂಬಿಡೋರು. ಸೊ ಆ ಬೀಗ ಹಾಕ್ಕೊಳ್ಳೋ ಒಂದು ಸೌಂಡು ಸಣ್ಣದಾಗಿ ಕೇಳಿಸ್ತಾ ಇತ್ತು. ಆ ಬೀಗ ಹಾಕಿದ್ರು ಅಂದರೆ ಬಂದು ನೋಡ್ಕೊಂಡು ಹೋಗಿ ಬೀಗ ಹಾಕ್ಕೊಂಡು ಒಳಗಡೆ ಹೋಗಿದ್ದಾರೆ. ಬೀಗ ಹಾಕ್ಕೊಂಡ್ಮೇಲೆ ಮೇನ್ ಡೋರು ಹಾಕ್ಕೊಳ್ಳೋದು ಕೂಡ ಕೇಳಿಸ್ತಾ ಇತ್ತು. ಸೊ ಅಲ್ಲಿಗೆ ಅವ್ರಿಗೆ ಒಳಗೋದ್ರು, ಇನ್ನು ಹೊರಗೆ ಬರಲ್ಲ, ನಮ್ಮನ್ನು ಚೆಕ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ನಾವು ಸರಿ ಎಲ್ಲ ತಿಂದ್ವಿ. ಕಬಾಬು ಚಟ್ನಿ ಎಲ್ಲ ತಂದಿದ್ದ, ಚೆನ್ನಾಗಿ ತಿಂದ್ವಿ. ಚೆನ್ನಾಗಿ ತಿಂದ್ಬಿಟ್ಟು ಹಿಂದ್ಗಡೆ ಬಿಸಾಕ್ಬಿಡೋದು. ಹಿಂದ್ಗಡೆ ಒಂದು ಜಾಗ ಇತ್ತು, ಅದು ಬೇರೆಯವ್ರದ್ದು. ನಮ್ಮ ಅವ್ರ ಮನೆಗೂ ಹಿಂದ್ಗಡೆ ಮನೆಗೂ ಒಂದು ಸ್ವಲ್ಪ ಜಾಗ ಇತ್ತು, ಒಂದು 5 ಅಡಿ ಅಗಲ, ಒಂದು ಸ್ವಲ್ಪ ಉದ್ದ ಜಾಸ್ತಿ ಇತ್ತು. ಅದು ಇದು ಎಲ್ಲ ತಿಂದ್ಬಿಟ್ಟು ಅಲ್ಲಿ ಬಿಸಾಕ್ಬಿಡೋದು. ಬಿಸಾಕ್ಬಾರ್ದು, ಅವ್ನು ನೋಡಿದ್ರೆ ಬೈತಾರೆ, ಆದರೂ ಬಿಸಾಕ್ಬಿಡ್ತಾ ಇದ್ವಿ. ಇನ್ನು ಅಲ್ಲಿ ಇಲ್ಲಿ ಬಿಸಾಕಿದ್ರೆ ಸಿಗಾಕೊಂಬಿಡ್ತೀವಲ್ಲ ಅಂದ್ಬಿಟ್ಟು ಅಲ್ಲಿ ಬಿಸಾಕ್ಬಿಡ್ತಾ ಇದ್ವಿ. ಸೊ ಬಿಸಾಕಾಯ್ತು, ಎಲ್ಲ ಆಯಿತು. 11, 11:30, 11:15 ಇವರೆಲ್ಲ ಸರಿ ಕಣೋ ನಾವು ಹೊರಡ್ತೀವಿ. ಅವ್ರ ಮನೇಲೆಲ್ಲ ಪರ್ಮಿಷನ್ ಕೇಳ್ಕೊಂಡು ಬಂದಿರ್ತಾರೆ. ಒಂದು 9 ಗಂಟೆಯಿಂದ ಒಂದು 11, 11:30ವರೆಗೂ ಓದ್ಕೊಳ್ತೀವಿ ಅಂತ ಹೇಳಿ ಬಂದಿರ್ತಾರೆ. ಸೊ ಎಲ್ಲ ಹೋದರು, ಎಲ್ಲ ಬರ್ತೀವಿ ಮಗ ಬರ್ತೀವಿ ಮಗ ಅಂತ ಹೇಳ್ಬಿಟ್ಟು ಎಲ್ಲ ಹೋದರು. ನಾನು ಅವತ್ತು ಚಿಲ್ಕೊಂಡು ಬೈಕ್ ತಂದಿರ್ತಾರೆ ಅವರೆಲ್ಲ, ಸ್ಕೂಟ್ರ್ ತಂದಿರ್ತಾರೆ.
ಹೆಂಗೋದ್ರು ಚಿಲ್ಕ ಕೊಡ್.
ಸೊ ಮೇನ್ ಗೇಟಿಗೆ ಮಾತ್ರ ಬೀಗ ಹಾಕಿದ್ದಿದ್ದು, ಈ ಕಡೆ ಗೇಟು ಬರೀ ಚಿಲ್ಕ ಹಾಕಿದ್ದಿದ್ದು.
ಏ ಅದಲ್ಲ.
ಗೇಟ್ ಹಾಕಿದ್ರು ಅದು ಗೇಟ್ ಹತ್ತಿ ಹೋಗ್ಬೋದಾಗಿತ್ತು. ಸೊ ಆ ಥರ ಅವರೆಲ್ಲ ಹೋದರು. ಎಲ್ಲ ಆಯಿತು. ನಾನೇನು ಮಾಡ್ತಾಯಿದ್ದೆ, ಈ ಗೋಡೆ ಪಕ್ಕ ನಾವೆಲ್ಲ ಕೂತ್ಕೊಂಡು ಓದ್ಕೊತಾ ಇದ್ದಿದ್ದು ಮಾಡಿ ಗೋಡೆ ಪಕ್ಕ. ನಾನೇನು ಮಾಡ್ತಾಯಿದ್ದೆ, ಮನಿಕೊಳ್ಳೋ ಟೈಮಲ್ಲಿ ಮಹಡಿಯ ಮಧ್ಯಭಾಗಕ್ಕೆ ನಾನು ಚಾಪಿನ ನಾನೇ ಎಳ್ಕೊಂಡು ಬಂದು ನಾನು ಮಲ್ಕೊಳ್ತಾ ಇದ್ದೆ. ಬೆಡ್ಶೀಟು ಎಲ್ಲ ಚೆನ್ನಾಗಿ ಒಳ್ಳೆ ಕಂಬಳಿ ಎಲ್ಲ ತೊಗೊಂಬರ್ತಾಯಿದ್ದೆ. ಯಾಕಂದರೆ ಬೆಳಗ್ಗೆ ಹೊತ್ತು ಚೆನ್ನಾಗಿ ಚಳಿ ಆಗೋದು, ಮಂಜು ಬೀಳೋದು. ಸೊ ತೊಗೊಂಡು ಬಂದೆ, ಮಲ್ಕೊಂಡೆ, ಚೆನ್ನಾಗಿ ನಿದ್ದೆ ಬಂತು.
ಆಲ್ಮೋಸ್ಟು ರಾತ್ರಿ ಒಂದು 2 ಗಂಟೆ, 2:30, 3 ಗಂಟೆ ಇರ್ಬೋದು. ನಾನು ಚೆನ್ನಾಗಿ ಸೊಳ್ಳೆಗಳು ಜಾಸ್ತಿ ಅಲ್ವಾ ಮೇಲ್ಗಡೆ ಅಂತ ಹೇಳಿ ಕಾಲಿಂದ ಹಿಡಿದು ತಲೆವರೆಗೂ ಫುಲ್ಲು ಗುಬ್ರ ಹಾಕೊಂಡು ಮನ್ಕೊಳ್ಳೋದು. ಅದು ಜಾಸ್ತಿ ಸೆಕೆನೂ ಆಗ್ತಾ ಇರಲಿಲ್ಲ, ಚಳಿ ಚಳಿ ಇರೋದಲ್ವ, ಬೆಚ್ಚಗಿರೋದು ಅಂದ್ಬಿಟ್ಟು ಕಾಲಿಂದ ತಲೆವರೆಗೂ ಫುಲ್ ಕವರ್ಡ್, ಒಂದೇ ಒಂದು ಸೊಳ್ಳೆನೂ ಒಳಗೆ ಬಂದು ಕಚ್ಚಬಾರ್ದು ಅಂತ ಆ ಥರ ಗುಬ್ರ ಹಾಕ್ಕೊಂಡು ಮನ್ಕೊಂಡ್ರೆ ಅದು ತುಂಬ ದೊಡ್ಡ ಕಂಬಳಿ. ನಮ್ಮಕ್ಕ CRPF ಇರೋದು, ಅವ್ರಿಗೆ ಕಂಬಳಿಗಳು ಕೊಟ್ಟಿರ್ತಾರೆ, ಎಕ್ಸ್ಟ್ರಾ ಕಂಬಳಿ, ಆ ಥರದ್ದು ಒಂದು ಕೊಟ್ಟಿದ್ರು ನನಗೆ.
ಹ್ಞೂ, ಅವ್ರು.
ಒಳಗಡೆಯಿಂದ ಒಂದೇ ಒಂದು ಇದು ಕಾಣಿಸಲ್ಲ ನಿಮಗೆ, ಅಷ್ಟು ಮಂದ ಇರುತ್ತೆ ಅದು. ಸೊ ಏನು ಕಾಣಿಸಲ್ಲ. ಆ ಟೈಮಲ್ಲಿ ನಾನೇನು ಮಾಡಿದೆ, ಚೆನ್ನಾಗಿ ಮಲಗಿದ್ನಲ್ಲ, ಚೆನ್ನಾಗಿ ನಿದ್ದೆ ಬಂದಿತ್ತು ನನಗೆ. ಇನ್ನೊಂದು ಏನೋ ಒಂದು ಅದು ವರನೋ ಶಾಪನೋ ಗೊತ್ತಿಲ್ಲ, ನನಗೆಂಥ ನಿದ್ದೆ ಬಂದ್ರೂ ಒಂದು ಸಣ್ಣ ಸೌಂಡ್ ಆದ್ರೂ ಎಚ್ಚರ ಆಗ್ಬಿಡುತ್ತೆ, ಎಚ್ಚರ ಆಗ್ಬಿಡ್ತೀನಿ. ಸಣ್ಣ ಸೌಂಡ್ ಆದ್ರೂ ಎಚ್ಚರ ಆಗ್ಬಿಡ್ತೀನಿ. ನನಗೆ ಒಳ್ಳೆ ನಿದ್ದೆ, ಈ ಬೆಚ್ಚಗೆ ಬೇರೆ ಇದೆ ಚಳಿಗೆ, ಮೇಲ್ಗಡೆ ಮಲ್ಕೊಂಡಿದ್ದೀನಿ. ನೋಡ್ತೀನಿ 2:30 3 ಗಂಟೆಗೆ ಈ ಪ್ರದಕ್ಷಿಣೆ, ಬಲಗಡೆ ಪ್ರದಕ್ಷಿಣೆ ಹಾಕ್ತಾರೆ. ಅದೇ ಥರ ಯಾರೋ ಒಬ್ಬರು ಲೇಡೀಸು ಅಂತ ಹೆಂಗೆ ಗೊತ್ತಾಯಿತು ಅಂತಂದರೆ, ಕಾಲಲ್ಲಿ ಗೆಜ್ಜೆ ಗಲ್ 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 ಅಂತ ಇದೆ. ಅವರು ನಿಧಾನಕ್ಕೆ ಉಲ್ಟಾ ಪ್ರದಕ್ಷಿಣೆ, ನನ್ನನ್ನು, ನಾನು ಮಲಗಿದ್ದೀನಲ್ಲ, ನನ್ನ ಉಲ್ಟಾ ಪ್ರದಕ್ಷಿಣೆ ಅಂದರೆ ಎಡಗಡೆಗೆ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ನಾನು ಅಂದ್ಕೊಂಡೆ ಎಲ್ಲೋ ಒಂದು 5 ಗಂಟೆ ರಾತ್ರಿಲಿ ನಮ್ಮಕ್ಕ, ನಮ್ಮ ದೊಡ್ಡಕ್ಕ ಬೇಕು ಅಂತ ಬಂದು ಹೆದರಿಸ್ತಾ ಇದ್ದಾಳೆ, ಮಾಡೋಕ್ಕೆ ಬೇರೆ ಕೆಲಸ ಇಲ್ಲವೇನೋ ಅಂತ. ಅಂದರೆ ನಾನು ಕಣ್ಣು ಚೆನ್ನಾಗಿ ಮುಚ್ಚಿದ್ದೀನಲ್ಲ, ಬೆಳಿಗ್ಗೆ ಆಗಿರಬೇಕು, ಬೆಳಿಗ್ಗೆವರೆಗೂ ಮಲಗಿದ್ದಾನೆ ಇವನು, ಸ್ವಲ್ಪ ಇವನ್ನ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲೋ ಅವ್ರು ಆಟ ಆಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು, ನಿನಗೇನು ಕೆಲಸ ಇಲ್ವಾ, ಸುಮ್ಮನೆ ಹೋಗು, ಆಮೇಲೆ ಬರ್ತೀನಿ ಎದ್ದು ಅಂತ ಹೇಳಿದ್ದೀನಿ. ಸುಮ್ಮನೆ ಕಣ್ಣು ಮುಚ್ಕೊಂಡೆ ಹಿಂಗೆ, ನಿದ್ದೆ ಅಲ್ವಾ, ಚೆನ್ನಾಗಿ ನಿದ್ದೆ ಮಾಡಿರೋರು ಸಡನ್ನಾಗಿ ಕಣ್ಣು ಬಿಡೋಕ್ಕಾಗಲ್ಲ, ಕಣ್ಣು ಕಚ್ಕೊಂಡ್ಬಿಟ್ಟಿರ್ತವೆ. ಸೊ ಆ ಥರ ಸಿಚುವೇಶನ್ನು. ಸೊ ಹಂಗಂದಿದ್ದೀನಿ. ಹಂಗಂದು ಒಂದು 3-4 ಸೆಕೆಂಡು ಅದೇ ಥರ ಓಡಾಡ್ತಾ ಇತ್ತು. ಸರಿ, ಆಮೇಲೆ ನಿಂತೋಯ್ತು. ಆಮೇಲೆ ಅಂದ್ಕೊಂಡೆ, ಓ ಮೋಸ್ಟ್ಲಿ ನಮ್ಮ ಅಕ್ಕನೇ ಇರ್ಬೋದು, ಬೈದಿದ್ದಕ್ಕೆ ಹೊರಟೋಗಿದ್ದಾರೆ ಅಂತ ಹೇಳಿ ಒಂದಷ್ಟೊತ್ತಾದಮೇಲೆ ಹೆಂಗೂ ಎಚ್ಚರ ಆಗಿತ್ತಲ್ಲ, ಬೇಗ ನಿದ್ದೆ ಬರೋಲ್ಲ ನನಗೆ. ಸರಿ ಹೊರಟೋದ್ರಲ್ಲ ಅಂತ ಹೇಳಿ ಒಂದು 5-10 ನಿಮಿಷ ಆದಮೇಲೆ ಸರಿ ಎದ್ಬಿಡೋಣಪ್ಪ, ಇನ್ನೇನು ಬೆಳಕಾಗುತ್ತೆ, ಕೆಳಗಡೆ ಹೋಗಿ ಟೀ ಕಾಫಿ ಕುಡಿದು, ಟೀ ಕುಡಿಯೋ ಅಭ್ಯಾಸ. ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕುಡೀತಾ ಪೇಪರ್ ಓದೋದು. ಫಸ್ಟು ನಮ್ಮ ಮನೇಲಿ ಇಬ್ಬರು ಓದ್ತಾರೆ, ಇಬ್ಬರು ಸೋದರ ಮಾವಂದರು ಇದ್ದರು, ಅವರು ಓದ್ತಾಯಿದ್ರು. ಅವರು ಓದಿ ಆ ಪೇಪರ್ ನನ್ನ ಕೈಗೆ ಸಿಗೋವರೆಗೂ ಒಳ್ಳೆ ಕಾಗೆ ಥರ ಹಿಂಗೆ ನೋಡ್ಕೊಂಡು ಕೂತಿರ್ಬೇಕಾಯ್ತು, ಪೇಪರ್ ಯಾವಾಗ ಕೊಡ್ತಾರೋ ಅಂತ. ಪೇಪರ್ ಓದೋ ಹುಚ್ಚು ಅವಾಗ. ಈ ಸೋಷಿಯಲ್ ಮೀಡಿಯಾ ಏನೂ ಇರಲಿಲ್ವಲ್ಲ. ಯಾಕಂತಂದರೆ ಕ್ರಿಕೆಟ್ ಹುಚ್ಚು. ಕ್ರಿಕೆಟ್ ಬಗ್ಗೆ ಸ್ಪೋರ್ಟ್ಸ್ ಕಾಲಮಲ್ಲಿ ಏನು ಕೊಟ್ಟಿರ್ತಾರೆ ಅಂತ ನೋಡೋ ಹುಚ್ಚು, ಓದೋದು. ಅದು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ.
ಓದೋದ್ ಗೀದೋದಲ್ಲ ಅಲ್ಲಿ, ಕ್ರಿಕೆಟ್ ಕ್ರಿಕೆಟ್
ಏ ಕ್ರಿಕೆಟ್ ಬಗ್ಗೆ ಓದೋದು ಕಣೋ, ಕ್ರಿಕೆಟ್ ಬಗ್ಗೆ ಓದೋದು.
Kohli sixer.
So ಇನ್ನೇನು ಮಾಡಬೇಕು ಅಂದ್ಬಿಟ್ಟು ಎದ್ದೇಳೋಣ ಅಂತ ಮಲಗಿದ್ನಲ್ಲ, ಕಂಬಳಿ ತೆಗೆದ್ಬಿಟ್ಟು ನೋಡಿದ್ವಿ. ನನ್ನ ಹತ್ರ ಒಂದು ಸಣ್ಣದೊಂದು ಚಿಕ್ಕದು ಒಂದು ಮೊಬೈಲು, ಕೀಪ್ಯಾಡ್ ಮೊಬೈಲು ನೋಕಿಯಾ, ಅದು ಯಾವಾಗಲೂ ಇತ್ತು, ಆವಾಗಲೇ ಇತ್ತು ನನ್ನ ಹತ್ರ. ಮನೇಲಿ ಇದ್ದಿದ್ದು, ಟೈಮ್ ಗೀಮ್ ನೋಡ್ಕೊಳ್ಳೋಕ್ಕೆ ಎದ್ದೇಳೋಕ್ಕೆ ಅಂತ ಹೇಳ್ಬಿಟ್ಟು ಎತ್ಕೊಂಡೋಗಿ ಇಟ್ಕೊಂಡಿದ್ದೆ. ಆಗ ತೆಗಿತೀನಿ, ಇನ್ನೂ ಕತ್ಲಿದೆ. ಓ, ಮೋಸ್ಟ್ಲಿ 5 ಗಂಟೆ ಇರಬೇಕು, ಇನ್ನೂ ಕತ್ತಲೆ ಇದೆ, ಅದಕ್ಕೆ ಬಂದು ಬೇಗ ಎಬ್ಬರಿಸಿರೋದು ಅಂತ ಹೇಳಿ ಫೋನ್ ನೋಡ್ತೀನಿ. ಮೋಸ್ಟ್ಲಿ 2:45 3 ಗಂಟೆ ಇರ್ಬೋದು ಅವಾಗ. ಆಗ ನನಗೆ ಎದೆ ಜಲ್ ಅಂದ್ಬಿಡ್ತು. ನಿಜವಾಗ್ಲೂ ಈ ಟೈಮಲ್ಲಂತೂ ಯಾರು ಮನೆಯವರು ಎದ್ದು ಮೇಲ್ಗಡೆ ಬರಲ್ಲ, ಈ ಟೈಮಲ್ಲಿ ಯಾರು ಬಂದಿದ್ದು, ಯಾರು ಬಂದಿದ್ದು? ಆಗ ನನ್ನ ಎದೆ ಬಡಿತ ನನಗೆ ಕೇಳಿಸೋಕ್ಕೆ ಶುರುವಾಯಿತು. ಡಗ್ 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 ಡಗ್. ಅಪ್ಪ ಏನಪ್ಪ ಮಾಡೋದು ಅಂದ್ಬಿಟ್ಟು 3 ಗಂಟೆಯಿಂದ ಬೆಳಿಗ್ಗೆ ಆಗುವವರೆಗೂ ನನಗೆ ನಿದ್ದೆನೇ ಬರಲಿಲ್ಲ. ನಾನು ಮಧ್ಯೆ ಹಾಕ್ಕೊಂಡಿದ್ನಲ್ಲ ಚಾಪೆನ ತಗೊಂಡೋಗಿ ಗೋಡೆ ಹತ್ರ ಹಾಕ್ಕೊಂಡು ಲೈಟ್ ಹಾಕ್ಕೊಂಬಿಟ್ಟೆ. ಲೈಟ್ ಹಾಕ್ಕೊಂಬಿಟ್ಟು ಬುಕ್ ಹಿಡ್ಕೊಂಬಿಟ್ಟೆ. ಬುಕ್ಕಲ್ಲಿ ಸರಸ್ವತಿ ಇರ್ತಾಳೆ, ಸರಸ್ವತಿ ದೇವಿ ಅಂತ. ನೋಡಿ ಎಂತೆಂತಕ್ಕೆ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡ್ಕೊಳ್ತೀವಿ. ಆಮೇಲೆ ಯೋಚನೆ ಮಾಡಿದೆ, ಅಯ್ಯೋ ಕಬಾಬ್ ತಿನ್ನಬಾರ್ದಾಗಿತ್ತು, ಕಬಾಬ್ ತಿಂದ್ಬಿಟ್ವಿ, ಏನಪ್ಪ ಮಾಡೋದು ಅಂದ್ಬಿಟ್ಟು. 3 ಗಂಟೆಯಿಂದ ಏನು ಈ ಕಡೆ ನೋಡ್ತೀನಿ, ಹಿಂಗೆ ನೋಡ್ತೀನಿ, ಹಿಂಗೆ ನೋಡ್ತೀನಿ, ಮೇಲೆ ನೋಡ್ತೀನಿ, ಯಾವ ಕಡೆಯಿಂದನೂ ಬರಬಾರ್ದು, ಏನೂ ಬರಬಾರ್ದು, ಏನಾದರೂ ಬಂದ್ಬಿಡುತ್ತಾ ಅಂತ ಹಿಂದ್ಗಡೆ ಹಿಂಗೆ ಗೋಡೆ ಹೊರ್ಕೊಂಡು ಒಬ್ಬನೇ ಈ ಕಡೆ ನೋಡ್ತೀನಿ. ಇದು ಕುಡಿಯೋಕ್ಕೆ ನೀರು ಬಾಟ್ಲ್ ತೊಗೊಂಡು ಮೇಲೆ ಇಟ್ಕೊಂಡಿರ್ತೀನಿ 2 ಲೀಟ್ರದು, ಅದು ಸ್ವಲ್ಪ ಸ್ವಲ್ಪನೇ ಕುಡಿಯೋದು. ಈ ಕಡೆ ನೋಡೋದು, ಈ ಕಡೆ ನೋಡೋದು, ಆ ಕಡೆ ನೋಡೋದು, ಮೇಲೆ ನೋಡೋದು, ಬರೀ ಆ ಕಡೆ ದಿಕ್ಕು ದಿಕ್ಕು ನೋಡ್ಕೊಂಡು ಕೂತ್ಕೊಳ್ಳೋದೇ ಆಗೋಯ್ತು ಬೆಳಿಗ್ಗೆ ಆಗೋವರೆಗೂ. ಸರಿ, ಎಲ್ಲ ಆಯ್ತು, ಬೆಳಿಗ್ಗೆ ಆಯಿತು, ಸದ್ಯ ಬೆಳಿಗ್ಗೆ ಆಯಿತು ಅಂದ್ಬಿಟ್ಟು ಇಳಿದು, ಆ ಟೈಮಲ್ಲಿ ಇಳಿಯೋಕ್ಕೂ ಭಯ.
ಸೂರ್ಯ ಸ್ವಲ್ಪ ಮೇಲ್ಗಡೆ ಬರೋವರೆಗೂ ಇದ್ದು ಮೊಬೈಲ್ ಜೋಬ್ಗೆ ಹಾಕ್ಕೊಂಡು ಬ್ಯಾಗೆಲ್ಲ ಅಲ್ಲೇ ಬಿಟ್ಬಿಟ್ಟು, ಚಾಪೆ ಗೀಪೆ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಚಕ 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 ಅಂತ ಮೆಟ್ಲನ್ನ ಒಂದೊಂದೇ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಕುಂಡೀಲಿ ಇಳೀತಾ ಇದ್ದವನು ಅವತ್ತು ಜಾರ್ಕೊಂಡು ಜಾರ್ಕೊಂಡು ಚಕ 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 ಅಂತ ಇಳ್ಕೊಂಡು ಫಸ್ಟು ಓಡೋಗ್ಬಿಟ್ಟು, ಅಂದರೆ ಓಡೋಗೋದು ಅಂತ ತ್ಯಾವ್ಕೊಂಡು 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 ಹೋಗಿ ಟಾಯ್ಲೆಟ್ ಗೀಟೆಟ್ ಎಲ್ಲ ಮುಗಿಸ್ಕೊಂಡು ಕಾಫಿ ಟೀ ಎಲ್ಲ ಕುಡಿದು, ಅವತ್ತು ಪೇಪರ್ ಓದಲಿಲ್ಲ, ಏನೂ ಓದಲಿಲ್ಲ. ಹಾಂ ಸರಿ ಎಲ್ಲ ಆಯಿತು. ನಿಧಾನಕ್ಕೆ ನಮ್ಮ ಅಜ್ಜಿ ಇದ್ದರು ಒಬ್ಬರು, ಅವರು ಕಾಫಿ ಕುಡ್ಕೊಂಡು ಅದು ಇದು ನೋಡು, ಅವ್ರಿಗೂ ಪೇಪರ್ ಓದೋ ಹುಚ್ಚು. ಈ ಇಬ್ಬರು ಮಾವಂದರು ಪೇಪರ್ ಓದಿದ್ಮೇಲೆ ಅವ್ರು ಕಣ್ಣಾಕ್ಬಿಡ್ತಾರೆ ಅಂತ ನಾನು ಫಸ್ಟ್ ನಾನು ಕಿತ್ಕೊಂಬಿಡೋದು. ಅವತ್ತು ಅವ್ರಿಗೆ ಕೊಟ್ಬಿಟ್ಟು ನಿಧಾನಕ್ಕೆ ನಮ್ಮ ಅಜ್ಜಿಗೆ ಹೇಳ್ದೆ, ಅಜ್ಜಿ ಹಿಂಗೆ ಮೇಲ್ ಮಲಗಿದ್ನಲ್ಲ ಹಿಂಗಾಯ್ತು ಅಜ್ಜಿ, ಏನಜ್ಜಿ ಅದು ಅಂದೆ. ಅವರು ಹೆಂಗೆ ಮನಿಕೊಂಡಿದ್ದೆ ಹಂಗಾತ ಹಿಂಗೆ ಎದೆ ಮೇಲ್ ಮಾಡ್ಕೊಂಡು ಮನಿಕೊಂಡಿದ್ದೆ. ಹಂಗೆ ಮನಿಕೋಬಾರ್ದು ಕಣೋ, ವಯಸ್ಸಿಗೆ ಬಂದವರು ಯಾರಾದರೂ ವಯಸ್ಸಿಗೆ ಬಂದವರು ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿರ್ತಾರಲ್ಲ, ಅವರು ಬರ್ತಾರೆ ಕಣೋ ಅಂತ ಹೇಳಿದ್ರು. ಅವಾಗ ಇನ್ನೂ ಗಾಬರಿ ಆಗೋಯ್ತು. ಅವತ್ತೇ ಲಾಸ್ಟ್. ಅವತ್ತಿಂದ ಮೇಲ್ಗಡೆ ಮನ್ಕೊಂಡು ಸ್ಟಡಿನೂ ಇಲ್ಲ ಏನೂ ಇಲ್ಲ. ನನ್ನ ಫ್ರೆಂಡ್ಸ್ಗೂ ಹೇಳಿದೆ, ಆ ನನ್ನ ಮಕ್ಕಳಂತೂ ನಾಳೆಯಿಂದ ಬರೋದೇ ಇಲ್ಲ ಅಂತ ಹೇಳ್ಬಿಟ್ರು. ಅವತ್ತಿಂದ ಕಟ್ ಮೇಲ್ಗಡೆ ಕಮ್ಮನ್ ಸ್ಟಡಿ, ಅವತ್ತೇ ಲಾಸ್ಟ್. ಅದಾದಮೇಲೆ ಹೋಗ್ತಾ ಇದ್ವಿ, ಸಂಜೆ ಹೊತ್ತು ಕೂತ್ಕೋತಾ ಇದ್ವಿ, ಮಾತಾಡ್ತಾ ಇದ್ವಿ, ನೈಟು ಅಲ್ಲಿ ಸ್ಟೇ ಇರ್ತಾ ಇರಲಿಲ್ಲ. ಸೊ ಇದು ಸ್ನೇಹಿತರೆ ನಾನು ಕಂಡಂತಹ, ಅಂದರೆ ನನ್ನ ಅನುಭವಕ್ಕೆ ಬಂದಂತಹ ಒಂದು ದೆವ್ವದ ಅನುಭವ. ಅದು ದೆವ್ವ ಅಂತೀರಾ ಇನ್ನೇನಾದರೂ ಅಂತೀರಾ, ಬಟ್ 3 ಗಂಟೆ ರಾತ್ರಿಲಿ, 2:30 3 ಗಂಟೆ ರಾತ್ರಿಲಿ ಯಾರು ಬರ್ತಾರೆ? ಗೆಜ್ಜೆ ಸೌಂಡು, ನನ್ನ ಸುತ್ತ ಉಲ್ಟಾ ಪ್ರದಕ್ಷಿಣೆ ಆಗ್ತಾ ಇದ್ದಿದ್ದು. ನನ್ನೇ ಯಾಕೆ ಟಾರ್ಗೆಟ್ ಮಾಡಬೇಕಾಯಿತು? ಯಾಕ?
ಲೇ.
ಸ್ನೇಹಿತರೆ, ಕತೆ ಹೇಗಿತ್ತು? ಮತ್ತೊಂದು ದಿನ ಇನ್ನೊಂದು ಕತೆ ಹೇಳ್ತೀನಿ, ಇನ್ನೂ ಒಂದಿದೆ ಅದನ್ನು ಹೇಳ್ತೀನಿ.
ಅಪ್ಪ ಇವತ್ತು ಹೇಳು.
ಇವತ್ತು ಹೇಳ್ಬಾರ್ದು, ಒಂದಿನಕ್ಕೊಂದು ಕತೆ. ಮುಂದಿನ ಶನಿವಾರ, ಶನಿವಾರ ಒಂದೊಂದು ಕತೆ ಇಟ್ಕೊಳ್ಳೋಣ. ಓಕೆ, ಶನಿ ಶನಿವಾರ ನಿಮಗೆ ಒಂದು ದೆವ್ವದ ಕತೆ. ಹಾಂ, ಬಾಯ್ ಮಾಡು ಎಲ್ರಿಗೂ.
ಬಾಯ್.
ಓಕೆ ಸ್ನೇಹಿತರೆ, ಬಾಯ್. ಮುಂದಿನ ಶನಿವಾರ ಸಿಗೋಣ, ಒಂದು ಲೈವ್ ದೆವ್ವದ ಕತೆ ಹೇಳ್ಕೊಂಡು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಇದೆ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಪೇಜ್ ಇದೆ ಫಾಲೋ ಮಾಡಿ. Manju Views 86 ಅಂತ ಹೊಡೀರಿ, ಇನ್ಸ್ಟಾಗ್ರಾಮ್ ಓಪನ್ ಆಗುತ್ತೆ, ಅದರಲ್ಲಿ ನನ್ನದೇ ಫೋಟೋ ಇದೆ, ಫಾಲೋ ಮಾಡಿ. Thank you, bye bye. ಇಲ್ಲಪ್ಪ.
ಚೆನ್ನಾಗಿ ಬಂದೈತೆ ನೋಡು.
ಏ ಇರೇ, ಇನ್ನೂ ಆಗಿಲ್ಲ. ಬಕ್ರುಗಳು ಗಿಕ್ರುಗಳು ಅಂತೀಯಲ್ಲೇ.
ಓಕೆ.